ಹಲೋ, ಎಲ್ಲರೂ ಹೇಗಿದ್ದೀರಾ? ಬನ್ನಿ ಇವತ್ತೊಂದು amusement park ಗೆ ಹೋಗೋಣ. yomiuriland ಅಂತ ಇದು. 3 ಸೀಸನ್ಸಲ್ಲಿ 3 ಡಿಫ್ರೆಂಟ್ ಅಟ್ರಾಕ್ಷನ್ಸ್ ಇರುತ್ತಂತೆ ಇಲ್ಲಿ. ಈಗ ನಾವು ವಿಂಟರ್ ಸೀಸನಲ್ಲಿ ಬಂದಿದ್ದೀವಿ. So jewel illumination is the attraction. ನೋಡೋಣ ಏನೇನಿದೆ ಅಂತ.
ಇನ್ನೇನು.
ಈಗ ನಾವು ಹೋಗ್ತಾ ಇರೋದು ಗಂಡೋಲಾ ಅಂತ, ಕೇಬಲ್ ಕಾರ್ ಸರ್ವಿಸ್ ಇರುತ್ತಲ್ಲ ಆ ಥರ. ಅಲ್ಲಿಂದ ನೋಡಿದ್ರೆ ಫುಲ್ yomiuriland park ಈ ಥರ ಕಾಣುತ್ತೆ. ಜ್ಯುವೆಲ್ ಇಲ್ಯುಮಿನೇಷನ್ ಅಂತ ಹೇಳ್ತಾರೆ ಇದನ್ನು. ಅಂದರೆ ಎಲ್ಲ ಬಿಲ್ಡಿಂಗ್ಸು, ಟ್ರೀಸ್ ಮತ್ತು ಏನೇನಿದೆ ಆ್ಯಕ್ಟಿವಿಟೀಸ್ ಎಲ್ಲದಕ್ಕೂ ಕೂಡ
ಮುಖ ತೋರಿಸ್ರಿ, ಲೈಟ್ ಬೀಳ್ತೈತೆ ಮುಖದ.
ಲೈಟ್ಸ್ ಹಾಕಿರ್ತಾರೆ. ಆ್ಯಂಡ್ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸಲ್ಲಿರುತ್ತೆ, which represents jewel stones.
ಎಲ್ಲಿ?
ಅದಕ್ಕೆ ಇದನ್ನು actually illumination, light illumination, jewels ಥರ ಕಾಣೋದ್ರಿಂದ ಜ್ಯುವೆಲ್ ಇಲ್ಯುಮಿನೇಷನ್ ಅಂತ ಹೇಳ್ತಾರೆ. ಫುಲ್ ಎಂಟ್ರಿ ಹತ್ರ ಇದೆಲ್ಲ ಫೋಟೋಸ್ ತಗೊಂಡ್ವಿ. ನೆಕ್ಸ್ಟು ನಾನು ಡೈರೆಕ್ಟ್ ಆ್ಯಕ್ಟಿವಿಟೀಸ್ ಹತ್ರ ಹೋದೆ. ಇದು roller coaster, giant roller coaster ಇದು. ಆ್ಯಕ್ಚುಲಿ ಇದು ಓಪನ್ ಆದಾಗ ವರ್ಲ್ಡ್ಸ್ ಹೈಯೆಸ್ಟ್ roller coaster ಅಂತ ಇದು, bandit ಅಂತ. ಅಲ್ಲಿಗೆ ಹೋದೆ. 1 ಅವರ್ ವೆಯ್ಟ್ ಮಾಡಬೇಕಾಯ್ತು. ಕ್ಯೂ ಫುಲ್ ದೊಡ್ಡದಾಗಿ ಕ್ಯೂ ಇರುತ್ತೆ. 1 ಅವರ್ ವೆಯ್ಟ್ ಮಾಡಿದ್ಮೇಲೆ <laughs> ಸೀಟ್ ಅಲಾಟ್ ಮಾಡಿದ್ರು. I came finally. ಕೂತಿದ್ದಾಯಿತು, ಸೀಟ್ಸ್ ಎಲ್ಲ ಫಾಸನ್ ಮಾಡಿದ್ರು. ಫುಲ್ ಎಕ್ಸೈಟಿಂಗ್ ಆಗಿದ್ದೆ. ಇದನ್ನು ಟ್ರೈ ಮಾಡಬೇಕು ಅಂತ ತುಂಬ ದಿನದಿಂದ ಅನ್ಕೋತಾ ಇದ್ದೆ ಬೇರೆ ಬೇರೆ ಕಡೆ. ಬಟ್ ಇಲ್ಲಿ ಫಸ್ಟ್ ಟೈಮ್ roller coaster, ಇಷ್ಟು ದೊಡ್ಡ ರೋಲರ್ ಕೋಸ್ಟರಲ್ಲಿ ಕೂತಿರೋದು. ಸಖತ್ತಾಗಿತ್ತು ಎಕ್ಸ್ಪೀರಿಯನ್ಸ್ ಮಾತ್ರ. ಇಡೀ ಜೀವ ಬಾಯಿಗೆ ಬಂದಂಗಿತ್ತು. ತುಂಬ ವೇರಿಯೇಷನ್ಸ್ ಇತ್ತು. ರಿವರ್ಸ್ ಆಯಿತು, ನಿಧಾನಕ್ಕೆ ಮೇಲೋಗಿ ಛಕ್ ಅಂತ ಕೆಳಗೆ ಬಂತು. ಸೂಪರಾಗಿತ್ತು ಮಾತ್ರ. ಈಗ ಸ್ಟಾರ್ಟ್ ಮಾಡ್ತಾರೆ ನೋಡಿ, ಇಲ್ಲಿ ಸೆಕ್ಯೂರಿಟಿ ಬಂದ ಈ ಕಡೆ ಸಿಗ್ನಲ್ ಮಾಡ್ತಾ ಇದ್ದಾನೆ. So every gates are closed and released. Bye. ಮಕ್ಕಳಿಗೆಲ್ಲ ಇದರಲ್ಲಿ ಕೂರ್ಸಲ್ಲ, because weight ಎಲ್ಲ ಮ್ಯಾಟ್ರ್ ಆಗುತ್ತೆ. ತುಂಬ ತುಂಬ ಹೈಟಲ್ಲಿ ಹೋಗಿ ಅಲ್ಲಿಂದ ಸಡನ್ ಡ್ರಾಪ್ ಆಗೋದ್ರಿಂದ ಕಡಿಮೆ ತೂಕ ಇದ್ದರೆ ಆಗೋದಿಲ್ಲ. Minimum 25-30 kgs.
ಆಮೇಲೆ ನಂದಾಯಿತು, ಫುಲ್ ಎಂಜಾಯ್ ಮಾಡಿದೆ. Then ಮಕ್ಕಳನ್ನ ರೈಡ್ಸ್ ಕೂರ್ಸೋಕ್ಕೆ ಅಂತ ಅವರಪ್ಪ ಎಲ್ಲ ಟಿಕೆಟ್ಸ್ ಎಲ್ಲ ತೊಗೊಂಡು ರೆಡಿಯಾಗಿದ್ದರು. ನಾನು ಬಂದು ಜಾಯಿನ್ ಆದೆ. So they have sat together. ಅವರೇ ಓಡಿಸ್ತಾ ಇರೋ ಥರ ಫುಲ್ ಖುಷಿಯಾಗಿದ್ದರು. So they are riding up, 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 going up, up, up. ಇದೆಲ್ಲ ನಾವು ಚಿಕ್ಕ ಮಕ್ಕಳಿದ್ದಾಗ ಬರೀ ಮೂವೀಸಲ್ಲಿ ನೋಡಿರೋದು, ಯಾರಾದರೂ ಹೇಳ್ದಾಗ ಕೇಳಿರೋದಷ್ಟೇ. ಇನ್ನೇನು ಹೇಳೋದನ್ನು ಕಡಿಮೆನೇ. ಯಾರು ಇವಾಗ ಇದ್ದಷ್ಟು ಆ್ಯಕ್ಸೆಸಬಿಲಿಟಿ ಆವಾಗ ಇರಲಿಲ್ಲಲ್ಲ. ಈಗ ಇಂಡಿಯಾದಲ್ಲೂ ತುಂಬ ಪಾರ್ಕ್ಸಲ್ಲೂ amusement parks ಮತ್ತು ಚಿಲ್ಡ್ರನ್ ಪ್ಲೇ ಏರಿಯಾಸ್ ಎಲ್ಲನೂ ತುಂಬ ಓಪನ್ ಆಗಿದೆ. ಬೆಂಗಳೂರಲ್ಲಂತೂ ತುಂಬಾ ಇದೆ. ಮುಂಬೈ, ಬೆಂಗಳೂರು, ಪುಣೆ, ಡೆಲ್ಲಿ, ಚೆನ್ನೈ, ಹೈದ್ರಾಬಾದ್. ಸೊ ಮಕ್ಕಳು ಚೆನ್ನಾಗಿ ಎಂಜಾಯ್ ಮಾಡ್ಬೋದು. And also there is so much to adults as well. But before 10 years it was not the case ಅಲ್ವಾ? ಏನಂತೀರ? ಕಮೆಂಟ್ ಮಾಡಿ. ಸೊ ಫೈನಲಿ ಎಲ್ಲ ಅನೌನ್ಸ್ ಮಾಡ್ತಾ ಇದ್ದಾರೆ, ರೈಡ್ ಆಯಿತು, ಬಂದು ಸ್ಟಾಪ್ ಆಗುತ್ತೆ ಅಂತ. ಆ್ಯಂಡ್ ಆಲ್ಸೋ ಬಿ ಕೇರ್ಫುಲ್ ಅಂತ ಅನೌನ್ಸ್ಮೆಂಟ್ ಆಯಿತು. ಅಲ್ಲಿಂದ ಬಂದ್ವಿ. ನೆಕ್ಸ್ಟ್ ರೈಡ್ ಕರ್ಕೊಂಡು ಹೋದ್ವಿ, ಮೆರಿಗೋ ರೈಡ್. ನಾನು ಆ್ಯಕ್ಚುಲಿ ಕೂತಿದ್ದೆ ಇದರಲ್ಲಿ 3 ಸೀಟರಲ್ಲಿ. ಆಮೇಲೆ ಮಕ್ಕಳು ಆ ಕಡೆ ಹೋಗೋಣ ಆ ಕಡೆ ಹೋಗೋಣ ಅಂದರು. ಇಲ್ಲಿ ಚೇಂಜ್ ಆಗೋ ಅಷ್ಟೊತ್ತಿಗೆ ಆಲ್ರೆಡಿ ಒಂದು ಸೀಟಲ್ಲಿ ಒಬ್ಬ ಹುಡುಗ ಕೂತ್ಬಿಟ್ಟಿದ್ದ. ಸೊ ನಾನು ನಿಂತೇ ಇದ್ದೀನಿ. They are going. ಚೆನ್ನಾಗಿತ್ತು ಇದೂ, ಮಕ್ಕಳಿಗೆ ಏನು ಭಯ ಆಗಲ್ಲ ಆ್ಯಂಡ್ ಕಂಫರ್ಟಬಲ್ ಆಗಿರುತ್ತೆ. They enjoyed it. ನಾನು ನಿಂತ್ಕೊಂಡು ನೋಡ್ತಾ ಇದ್ದೀನಿ. ಸುಹಾನ ಫುಲ್ಲು ಡ್ಯಾನ್ಸ್, ಏನೇನೋ ಎಲ್ಲ ಹಾಡು ಹೇಳ್ತಾ ಇದ್ಲು, ಹಂಗಿದೆ ಹಿಂಗಿದೆ ಅಂತ ಎಕ್ಸ್ಪ್ಲನೇಷನ್ ಮಾಡ್ತಾ ಇದ್ಲು. ನೋಡಿ ಇದರಲ್ಲಿ ಎಷ್ಟು ವೆರೈಟೀಸ್ ಇದೆ. ಡಾಗಿದೊಂದು, ಮತ್ತು ಚಾರಿಯಟ್ದೊಂದು, ಹಾರ್ಸು, ಆಮೇಲೆ ಸ್ನೂಪೀಸ್ ಎಲ್ಲನೂ ಹಾಕಿದ್ದಾರೆ. ಚೆನ್ನಾಗಿದೆ. ಇಲ್ಲಿ ನೋಡಿ ಅವರ ಮದರ್ಸ್ ಪೇರೆಂಟ್ಸ್ ಎಲ್ಲ ಕೂತಿರೋದನ್ನು ಕಾಣ್ತಾ ಇದೆ ನೋಡಿ. ಇದರಲ್ಲೂ ಬಿಲೋ 5 ಇಯರ್ಸ್ ಮಕ್ಕಳನ್ನ ಕೂರ್ಸಲ್ಲ. ಕೂತ್ಕೋಬೇಕು ಅಂದರೆ ಪೇರೆಂಟ್ಸ್ ಜೊತೆ ಕೂತ್ಕೋಬೇಕು. 5 ಇಯರ್ಸಿಂದ ಕೂತ್ಕೋಬೋದು, ಬಟ್ ಪೇರೆಂಟ್ಸ್ ಅಸೋಸಿಯೇಷನ್ ಇಲ್ಲಿರಬೇಕು. 7-8 ಇಯರ್ಸ್ ಮಕ್ಕಳಾದರೆ ಓಕೆ, ಇಂಡಿವಿಜುವಲಾಗಿ ಪಾರ್ಟಿಸಿಪೇಟ್ ಮಾಡ್ಬೋದು ಇದರಲ್ಲಿ.
Basically yomiuriland amusement park ತುಂಬ ಚೆನ್ನಾಗಿದೆ. ಅಂದರೆ ಥೀಮ್ಸ್ ಎಲ್ಲ ಚೇಂಜ್ ಆಗ್ತಾ ಇರುತ್ತೆ. ವಿಂಟರಲ್ಲಿ ಜಿಯೋಲ್ಯುಮಿನೇಷನು, ಆಮೇಲೆ ಸ್ಪ್ರಿಂಗಲ್ಲಿ ಚೆರಿ ಬ್ಲಾಸಮ್ ಇರುತ್ತೆ. Then autumn R ಸಮ್ಮರಲ್ಲಿ pool, water games, pool ಎಲ್ಲ ಇರುತ್ತೆ. ಸೊ ಇಲ್ಲಿ ನೋಡಿ, ಎಲ್ಲ ಫುಲ್ ದೊಡ್ಡ ಸ್ಪೇಸಲ್ಲಿ ಫುಲ್ ಜಿಯೋಲ್ಯುಮಿನೇಷನ್ನು ಮತ್ತು ಲವ್ ಅಂತ ಬೇರೆ ಬೇರೆ ಭಾಷೆಯಲ್ಲಿ ಎಲ್ಲ ಲ್ಯಾಂಗ್ವೇಜ್ನು ಯೂಸ್ ಮಾಡಿ ಲವ್, ಪ್ರೀತಿ, ಪ್ರೇಮ, ಇಷ್ಕ್, ಪ್ಯಾರ್ ಎಲ್ಲದನ್ನು ಬರೆದಿದ್ದಾರೆ. ಎಲ್ಲ ಚೆನ್ನಾಗಿತ್ತು. ಬಟ್ ಎಲ್ಲದನ್ನು ಕವರ್ ಮಾಡಿಲ್ಲ ಅನ್ಸುತ್ತೆ ನಾವು ವೀಡಿಯೋದಲ್ಲಿ. ಬಟ್ ಅದೆಲ್ಲ ಚೆನ್ನಾಗಿತ್ತು ಬರ್ದಿರೋದು. ಕೆಲವು ಕಡೆ ಕಾಣುತ್ತೆ, ಅಬ್ಸರ್ವ್ ಮಾಡಿ ಸ್ವಲ್ಪ ನೋಡಿ. ಬಿಲ್ಡಿಂಗೆಲ್ಲ ಫುಲ್ ಹಾಕಿದ್ದಾರೆ, ಬಿಲ್ಡಿಂಗ್ಸು ಮತ್ತು ಟೆರೇಸಸ್, ಫೇರಿ ವೀಲ್, ಟ್ರೀಸ್ ಎಲ್ಲ. ಇಲ್ಲಿ ಟ್ವಿನ್ ಟವರ್ಸ್ ಥರ ಕಾಣ್ತಾ ಇದೆ ನೋಡಿ. ಇದು ಫ್ರೀ ಫಾಲು, ಫುಲ್ ಅಲ್ಲಿಂದ ಡೈರೆಕ್ಟ್ ಬಿಡ್ತಾರೆ. ಇದೆಲ್ಲ ವಾಟರ್ ಸ್ಲೈಡ್ಸು. ಸೊ ಇದೆಲ್ಲ ಫುಲ್ ಈ ಸ್ಪೇಸ್ ಏನು ಕಾಣ್ತಾ ಇದೆ ಇಲ್ಲಿ ಫ್ರೀ ಸ್ಪೇಸು, ಇದೆಲ್ಲ ವಾಟರ್ ಪಾರ್ಕ್ ಆದಾಗ ಅಂದರೆ ಸಮ್ಮರಲ್ಲಿ ಇದೆಲ್ಲ ಪೂಲ್ಸ್ ಆಗಿ ಕನ್ವರ್ಟ್ ಆಗುತ್ತೆ. ಟೋಟಲ್ 5 ಪೂಲ್ಸ್ ಮತ್ತು 3 ವಾಟರ್ ಸ್ಲೈಡ್ಸ್ ಇದೆಯಂತೆ, ರೈಡ್ಸ್. ಸೊ ಸಮ್ಮರಲ್ಲಿ ಒಂದು ಸಲ ಬಂದರೆ ಅದನ್ನು ಎಕ್ಸ್ಪೀರಿಯೆನ್ಸ್ ಮಾಡ್ಬೋದು. ಆಮೇಲೆ ಈ ಕಡೆ ಫುಲ್ ಸ್ವಿಂಗ್ ಇದೆ ನೋಡಿ, 360 ಡಿಗ್ರಿಯಲ್ಲಿ ಅದು ಸ್ವಿಂಗ್ ಆಗ್ತಾಯಿದೆ. ಅದೆಲ್ಲ ಟ್ರೈ ಮಾಡೋಕ್ಕೆ ಹೋಗಲಿಲ್ಲ. And also there was so much of queue. So ಅದೆಲ್ಲ ಟ್ರೈ ಮಾಡೋಕ್ಕೆ ಟೈಮೂ ಇರಲಿಲ್ಲ. ನಾವು ಆ್ಯಕ್ಚುಲಿ ಈವ್ನಿಂಗ್ ಬಂದಿದ್ದರಿಂದ ಯಾವುದು ರೈಡ್ಸ್ ತುಂಬ ಅಟೆಂಡ್ ಮಾಡೋಕ್ಕಾಗಲಿಲ್ಲ. And also I was the only one who had to go <laughs> for all the rides. ಮಕ್ಕಳನ್ನ ಬಿಡಲ್ಲ, ಅಡಲ್ಟ್ಸ್ ಅಂದರೆ ಇನ್ನು ನಾನು ಒಬ್ಬಳೇ ಹೋಗಬೇಕು. Mister Daddy will not take part in any of the rides. So ಇಲ್ಲೆಲ್ಲ ಫೋಟೋಸ್ ತಗೊಂಡ್ವಿ, ಸಮ್ ಆಫ್ the videos ಮಾಡ್ಕೊಂಡ್ವಿ, ಚೆನ್ನಾಗಿತ್ತು ಇದೆಲ್ಲ ಫುಲ್ಲು. ಆಮೇಲೆ ಇದು ಲಾರ್ಜೆಸ್ಟ್ ಸ್ಕೇಲ್ ಫೌಂಟನ್ ಶೋಸ್ ನಡೆಯುತ್ತಂತೆ ಇಲ್ಲಿ. ಇದು ನೋಡಿ ಇಲ್ಲಿ ಕಾಣ್ತಾ ಇದೆ, ತುಂಬ ಚೆನ್ನಾಗಿದೆ. ಎಲ್ಲ ಡೈರೆಕ್ಷನ್ಸಲ್ಲೂ ವಾಟರ್ ಆ್ಯಂಡ್ ಆಲ್ಸೋ ಈ ಫೌಂಟನ್ಸ್ ಮತ್ತು ಲೈಟ್ಸ್ ಆ್ಯಂಡ್ ಮ್ಯೂಸಿಕ್ ಸಿಂಕ್ ಆಗುತ್ತೆ, ಅದು ಸೂಪರಾಗಿರುತ್ತೆ ನೋಡೋಕ್ಕೆ. ಈ ಕಾನ್ಸೆಪ್ಟು ಅಂದರೆ ಡಿಸ್ಪ್ಲೇಯಲ್ಲಿ ಕಾಣ್ತಾ ಇದೆ ನೋಡಿ, ಅದು ಅರ್ತ್ ಕಾನ್ಸೆಪ್ಟ್. ಸೊ ಏನೇನಿದೆ ಎಲ್ಲದನ್ನು ತುಂಬ ಬ್ಯೂಟಿಫುಲ್ ಸೀನ್ರೀಸ್ ಮತ್ತು ಆ್ಯನಿಮಲ್ಸ್ ಎಲ್ಲದನ್ನು ಪ್ರೆಸೆಂಟ್ ಮಾಡ್ತಾಯಿದ್ದಾರೆ. ಸಿ ಆಲ್ಸೋ ಇದೆ, ಚೆನ್ನಾಗಿತ್ತು. ಇದು ಒಂಥರ ಶಾರ್ಟ್ ಮೂವಿ ಥರ ಅನ್ನಿಸ್ತು.
And along with this display, ಅಲ್ಲೇನು ಮೂವಿ ಥರ ನೋಡ್ತಾ ಇದ್ದೀವಿ, ಅದ್ರ ಜೊತೆಯಲ್ಲಿ ಈ ಲೈಟ್ಸ್ ಮತ್ತು ವಾಟರ್ ಫೌಂಟನ್ ಎರಡನ್ನೂ ಅಬ್ಸರ್ವ್ ಮಾಡೋದು, ಆ ಸಿಂಕ್ ವಿತ್ ಮ್ಯೂಸಿಕ್ ಸೂಪರಾಗಿತ್ತು. ಇದೆಲ್ಲ kind of experience we can't explain much. ಇಲ್ಲಿ ಏನು ಹೇಳಿದ್ರು, ಇಲ್ಲಿ ವಿಡಿಯೋದಲ್ಲಿ ಏನು ತೋರಿಸಿದ್ರು, maybe 25% of it we can feel, but ಅಲ್ಲಿ ಹೋದಾಗ 100% ಎಕ್ಸ್ಪೀರಿಯನ್ಸ್ ಆಗೋದು ಅದು ಬೇರೆ ಲೆವೆಲಲ್ಲಿರುತ್ತೆ. ನೋಡಿ, ಇಲ್ಲಿ ಕೆಳಗಡೆ ಈಗ ಕಾಣ್ತಾ ಇದೆ ಹೆಂಗೆ ಅರೇಂಜ್ ಮಾಡಿದ್ದಾರೆ ಈ LED lights ಎಲ್ಲದನ್ನು ಅಂತ. ತುಂಬ ವರ್ಕ್ಮನ್ಶಿಪ್ ಇರುತ್ತೆ. ಆ್ಯಂಡ್ ಟಿಕೆಟ್ಸು ಇದರಲ್ಲಿ ವೇರಿ ಆಗ್ತಾ ಇರುತ್ತೆ. ಅಡಲ್ಟ್ಸ್, ಚಿಲ್ಡ್ರನ್ ಅಂದರೆ ಮತ್ತೆ high school, pre school and infants, senior citizens ಎಲ್ಲರಿಗೂ ಬೇರೆ ಬೇರೆ ಥರ ರೇಟ್ಸ್ ಇರುತ್ತೆ ಟಿಕೆಟ್ಸ್. ಆ್ಯಂಡ್ ಆಲ್ಸೋ ಟಿಕೆಟ್ಸ್ ಕ್ಲೂಕ್ ಆ್ಯಪಲ್ಲಿ ಬುಕ್ ಮಾಡ್ಕೋಬೋದು, ಇಲ್ಲಾಂದರೆ ಅಲ್ಲೇ ಹೋಗಿ ಡೈರೆಕ್ಟ್ ಫಿಸಿಕಲ್ಲಾಗಿ ಕಲೆಕ್ಟ್ ಮಾಡ್ಕೋಬೋದು ಪೇ ಮಾಡಿ. ತುಂಬ ಕೌಂಟರ್ಸ್ ಇರುತ್ತೆ, so there will be no problem. ನಾವೇ ಫಿಸಿಕಲಾಗಿ ಹೋದ್ರೂ it is manageable. Counters ಜಾಸ್ತಿ ಇಟ್ಟಿದ್ದಾರೆ ನೋಡಿ. ಈಗ ನೋಡಿ, ಇಲ್ಯುಮಿನೇಷನ್, ವಾಟರ್ ಮತ್ತು ಮ್ಯೂಸಿಕ್ ಮೂರನ್ನು ಅಬ್ಸರ್ವ್ ಮಾಡಿದ್ರೆ ಸಕ್ಕತ್ತಾಗಿರುತ್ತೆ. ಸೊ ಅಲ್ಲಿ ತೋರಿಸ್ತಾ ಇರೋದು ಸಿ, ಅಂಡರ್ ವಾಟರ್ ವರ್ಲ್ಡ್. ಚೆನ್ನಾಗಿತ್ತು ಇದೆಲ್ಲ ನೋಡೋಕ್ಕೆ. ಮಕ್ಕಳು ಮಾತ್ರ ಫುಲ್ ವಾವ್ ವಾವ್ ಅಂತ ಇದ್ರು. ನೋಡಿ, ಐಲ್ಯಾಂಡ್ ತೋರಿಸ್ತಾ ಇದ್ದಾರೆ ಚಿಕ್ಕದು. ಇಲ್ಲೇ ಹಿಂದೆ ಟ್ರಕ್ಸ್ ಇರುತ್ತೆ ಮತ್ತು ಕೆಲವೆಲ್ಲ ಫುಡ್ ಶಾಪ್ಸ್ ಇರುತ್ತೆ. ಬೇರೆ ಬೇರೆ chocolates, juice or milk shakes ಈ ಥರ ಎಲ್ಲ ಟ್ರಕ್ಸ್ ಮತ್ತು ಶಾಪ್ಸ್ ಎಲ್ಲ ಚಿಕ್ಕದಾಗಿ ಓಪನ್ ಮಾಡ್ಕೊಂಡು ಇಟ್ಕೊಂಡಿರ್ತಾರೆ. ಅದನ್ನು ತೊಗೊಂಬಂದು we can grab one and sit here enjoying this show. ಈ ಫೌಂಟನ್ ಶೋ ಡೈಲಿ 3 ಶೋಸ್ ಇರುತ್ತೆ. ಈಚ್ ಶೋ 15 ಮಿನಿಟ್ಸ್ ಇರುತ್ತೆ. 5 o'clock ಅಂದರೆ ಈವ್ನಿಂಗ್ 5 ಮೇಲೆ ಸ್ಟಾರ್ಟ್ ಆಗುತ್ತೆ, where we can see the blend of water, lights along with music. ಚೆನ್ನಾಗಿದೆ. We are just munching on some snacks. ನೋಡಿ, ನನ್ನ ಮಗ ನನಗೆ ತಿನ್ನಿಸ್ತಾ ಇದ್ದಾನೆ. Beautiful experience. Yes, totally yomiuri ಲ್ಯಾಂಡಲ್ಲಿ 44 rides ಇದೆಯಂತೆ. Both thrilling and family friendly rides ಎಲ್ಲನೂ ಟೋಟಲಾಗಿ ಸೇರಿ ನಾವು ಹೆಚ್ಚು ಕಡಿಮೆ ಒಂದು 20 ರೈಡ್ಸ್ ನೋಡಿರ್ಬೋದು ಅಷ್ಟೇ. ಬೇಸಿಕಲಿ ನಮಗೆ ಫುಲ್ ಲ್ಯಾಂಡ್ ಏರಿಯಾ ಏನಿದೆ ಎಲ್ಲನೂ ಕವರ್ ಮಾಡೋಕ್ಕೆ ಟೈಮ್ ಆಗಲಿಲ್ಲ. ತುಂಬ ಬೇಗ ಕತ್ಲಾಗ್ಬಿಡುತ್ತೆ ವಿಂಟರಲ್ಲಿ, ಅದು ಕೂಡ ಒಂದು ಡಿಸಡ್ವಾಂಟೇಜ್. ಸೊ ಬೆಳಗ್ಗೆನೇ ಬೇಗ ಹೋದರೆ ಸ್ವಲ್ಪ ಎಲ್ಲನೂ ಸುತ್ತಾಡಿಕೊಂಡು ಎಲ್ಲೆಲ್ಲಿ ಏನೇನಿದೆ ಎಲ್ಲದನ್ನು ಆರಾಮಾಗಿ ಎಕ್ಸ್ಪ್ಲೋರ್ ಮಾಡ್ಕೊಂಡು ಬರ್ಬೋದು.
ಇನ್ನೊಂದಿದೆ ಮೋನೋಜುಕಿರಿ, ಅಂದರೆ ಜಾಪನೀಸ್ ಕ್ರಾಫ್ಟ್ಸ್ಮೆನ್ಶಿಪ್, ಒಂದು ಗುಡ್ ಜಾಬ ಏರಿಯಾ ಅಂತ ಹೇಳ್ತಾರೆ ಅದನ್ನು. ಅಲ್ಲಿ ಹೋದರೆ 5 ಇಂಡಸ್ಟ್ರೀಸ್ ಇದೆ, ಆಟೋಮೋಟಿವ್, ಫುಡ್, ಫ್ಯಾಷನ್, ಆಮೇಲೆ ಸ್ಟೇಷನರಿ ಅಲ್ಲಿ ಆ್ಯಂಡ್ ಆಲ್ಸೋ ಇನ್ನೊಂದು ಸ್ಪೇಸ್. ಸೊ ಇದ್ರದ್ದೆಲ್ಲನೂ 5 ಫ್ಯಾಕ್ಟ್ರೀಸ್ ಇದೆ, or industries we can say. ಅಲ್ಲಿ ಒಳಗಡೆ ಹೋಗಿ ಹ್ಯಾಂಡ್ಸ್ ಆನ್ ಎಕ್ಸ್ಪೀರಿಯನ್ಸ್ ಆಗಿ ಏನೇನು ಯಾವ್ಯಾವ ಥರ ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ, ಏನೇನು ಹಾಕ್ತಾರೆ, ಪ್ರೋಸೆಸ್ ಏನು, ಸಿಸ್ಟಮ್ಯಾಟಿಕ್ಕಾಗಿ ಯಾವ ಥರ ನಡೆಯುತ್ತೆ ಎಲ್ಲದನ್ನು ನೋಡಿ ನಾವು ಕೂಡ ಅದನ್ನು ಎಕ್ಸ್ಪೀರಿಯನ್ಸ್ ಮಾಡ್ಬೋದು ಈ ಪಾರ್ಕಲ್ಲಿ. ಬಟ್ ಅದನ್ನು ನಾವು ಮಿಸ್ ಮಾಡ್ಕೊಂಡ್ವಿ. ಬಟ್ ನೆಕ್ಸ್ಟ್ ಟೈಮ್ ಹೋದಾಗ ಖಂಡಿತ ಹೋಗಿ ಅದನ್ನು ಎಕ್ಸ್ಪೀರಿಯನ್ಸ್ ಮಾಡಬೇಕು, because it is a good thing for children. ಅವರು ನೋಡಿ ಏನೇನು ಈಗ ಸಪೋಸ್ ಸ್ಟೇಷನರಿ ಆರ್ ಸ್ಪೇಸ್, ಆಮೇಲೆ fashion and also food, fast food or packaged food ಎಲ್ಲದನ್ನು ನಾವು ಹೇಳ್ತೀವಿ ಅಷ್ಟೇ, ಅವ್ರಿಗೆ ನೋಡೋಕ್ಕೆ ಸಿಗಲ್ಲ ಅಲ್ಲ. ಸೊ ಅಲ್ಲಿ ನೋಡಿದ್ರೆ ಅವ್ರಿಗೆ ಎಲ್ಲನೂ just not an imagination, but ಈ ಥರ ಇರುತ್ತೆ ಅನ್ನೋ ಒಂದು ಕ್ಲಾರಿಟಿ ಬರುತ್ತೆ. That will be good for their growth. So ಈ ಸಲ ಹೋದಾಗ ಖಂಡಿತ ಎಕ್ಸ್ಪೀರಿಯೆನ್ಸ್ ಮಾಡಬೇಕು. ನೀವು ಯಾರಾದರೂ ಹೋಗೋರಿದ್ದರೆ japan ಲ್ಲಿದ್ದು ಡೆಫಿನೆಟ್ಲಿ ನೀವು ಅದನ್ನು ಮಿಸ್ ಮಾಡ್ದಲೇ ನೋಡಿ. ನಮ್ಗೆ ಅವಾಗ ಗೊತ್ತಿರಲಿಲ್ಲ.
ತೆಗಿತೀನಿ ತೆಗಿತೀನಿ, ಎಲ್ಲ ತೆಗಿತೀನಿ. ನೋಡ್ರಿ ಈ ಕಡೆ ನೀವು. ವಿಕ್ಟ್ರಿ ವಿಕ್ಟ್ರಿ ತೋರ್ಸ್ರಿ. ವಿಕ್ಟ್ರಿ.
ನೆಕ್ಸ್ಟ್ ನಾವು ಬಂದಿದ್ದು ಗಂಡೋಲಾಗೆ, ಅಂದರೆ ಕೇಬಲ್ ಕಾರ್ ಸರ್ವಿಸ್ ಇರುತ್ತಲ್ಲ ಆ ಥರ. ಈ amusement park ಸ್ವಲ್ಪ ಹಿಲ್ ಸ್ಟೇಷನ್ ಟೈಪ್ ಟೆರೈನಲ್ಲಿದೆ. ಸೊ ಇಲ್ಲಿ ಚಿಕ್ಕ ಚಿಕ್ಕದಾಗಿ ಬೆಟ್ಟಗಳು ಮತ್ತು ಕೆಲವು ಟೆಂಪಲ್ಸ್, ಆಮೇಲೆ ಗಾರ್ಡನ್ಸ್ ಎಲ್ಲನೂ ನೋಡೋಕ್ಕೆ ಸಿಗುತ್ತೆ ಈ ಗಂಡೋಲಾಯಿಂದ ಕೆಳಗಡೆ. ಬಟ್ ಈಗ ಕತ್ಲಾಗಿರೋದ್ರಿಂದ ಈ ಲೈಟ್ಸ್ ಎಲ್ಲ ರಿಫ್ಲೆಕ್ಟ್ ಆಗ್ತಾಯಿದೆ, ಅಷ್ಟು ನೀಟಾಗಿ ಕಾಣ್ತಾ ಇಲ್ಲ ಕ್ಯಾಮ್ರಾದಲ್ಲಿ, ವಿಡಿಯೋದಲ್ಲಿ. ಬಟ್ ನಾವು ಅಲ್ಲಿಂದ ಡೈರೆಕ್ಟ್ ನೋಡಿದಾಗ ಏನೇನಿದೆ ಎಲ್ಲ ಕ್ಲಾರಿಟಿ ನೀಟಾಗಿತ್ತು, ಚೆನ್ನಾಗಿ ಕಾಣ್ತಾ ಇತ್ತು. ಆಮೇಲೆ ಯಾವುದೋ ಒಂದು ಚೈನೀಸ್ ಫೆಸ್ಟಿವಲ್ ಇತ್ತು. ಸೊ ಅಲ್ಲಿ ಅದ್ರದ್ದು ಏನೋ ಇಲ್ಲ ಟ್ರೆಡಿಷನಲ್ ಸೆಲೆಬ್ರೇಷನ್ಸ್ ಏನೋ ನಡೀತಾ ಇತ್ತು, ಅದು ಸ್ವಲ್ಪ ಕಾಣ್ತು. ಈ ಗಂಡೋಲಾ ಹೈಯೆಸ್ಟ್ ಪಾಯಿಂಟಿಂದ ಪ್ಯಾನೋರಮಿಕ್ ವ್ಯೂ ಸಖತ್ತಾಗಿತ್ತು. ಸಿಟಿಸ್ಕೇಪ್ ನೈಟಲ್ಲ ಸೂಪರಾಗಿ ಕಾಣ್ತಾ ಇತ್ತು, ಚೆನ್ನಾಗಿತ್ತು. ಆ್ಯಂಡ್ ಆಲ್ಸೋ ಫುಲ್ ಯೊಮಿಯುರಿಲ್ಯಾಂಡ್ದು ಅಷ್ಟೇ, ಚೆನ್ನಾಗಿ ಜಿಯೋಲ್ಯುಮಿನೇಷನ್ಸ್ ಎಲ್ಲ ಸಖತ್ತಾಗಿ ಕಾಣ್ತಾ ಇತ್ತು. ಈಗ ಫಸ್ಟಲ್ಲೇ ಹಾಕಿದ್ನಲ್ಲ ಒಂದು ಕ್ಲಿಪ್, ನೆಕ್ಸ್ಟು ಎಲ್ಲ ಬರುತ್ತೆ, ಫುಲ್ ಕ್ಲಿಪ್ ಇದೆ, ಚೆನ್ನಾಗಿತ್ತು. ಇದು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹೋಗಿ ಲ್ಯಾಂಡ್ ಆಗುತ್ತೆ. ನಾವು ಟಿಕೆಟ್ಸು 2 ವೇ ತೊಗೊಂಡಿದ್ವಿ. ಆ್ಯಕ್ಚುಲಿ ಒಂದು ಕಡೆ ಹತ್ತಿ ಇನ್ನೊಂದು ಕಡೆ ಇಳಿದು ಅಲ್ಲಿಂದ ಒಂದು ಸ್ಟೇಷನ್ ಇದೆ ಹತ್ರಕ್ಕೆ ನೋಡಿ, ಇಲ್ಲಿ ಇಳೀತಾರೆ, ಅಲ್ಲಿ ಇಳಿದು ಆ ಕಡೆಯಿಂದ ಎಕ್ಸಿಟ್ ಆಗಿಬಿಡ್ತಾರೆ. ಬಟ್ ನಾವು ಮತ್ತೆ ಅಲ್ಲಿಂದ ವಾಪಸ್ ಬರ್ತಾ ಇದ್ದೀವಿ. ಸೊ ಇಲ್ಲಿ ಕೆಲವರು ಜನ ನೋಡಿ ಮುಗಿಸ್ಕೊಂಡು ಈ ಕಡೆಯಿಂದ ಇಳೀತಾ ಇದ್ದಾರೆ. ಅವರು ಸ್ಟೇಷನ್ಗೆ ಆ್ಯಕ್ಸೆಸ್ ಇದೆ ಇಲ್ಲಿಂದ. So they are getting down and going there. ನಾವು ಮತ್ತೆ ವಾಪಸ್ yomiuriland ಕಡೆಗೆ ಹೋಗಿ ಅಲ್ಲಿಂದ ಇಳಿದು ಆಚೆಗೆ ಹೋಗಬೇಕು. ಗಂಡೋಲ ಸಪ್ರೇಟ್, yomiuriland ಒಳಗಡೆಯಿಂದ ಎಂಟ್ರಿ ಇರಲ್ಲ ಇದಕ್ಕೆ. ಯೊಮಿಯುರಿಲ್ಯಾಂಡಿಂದ ಆಚೆ ಬಂದು ಅಲ್ಲಿ ಪಕ್ಕದಲ್ಲಿ ಒಂದು ಸಪ್ರೇಟ್ ಟಿಕೆಟ್ ಕೌಂಟ್ರ್ ಇದೆ. ಅಲ್ಲಿ ಟಿಕೆಟ್ ಪರ್ಚೇಸ್ ಮಾಡಿ 2 way or 1 way ಅಂತ ಮೆನ್ಷನ್ ಮಾಡಿರ್ತಾರೆ. ಅಲ್ಲಿಂದ ಯೊಮಿಯುರಿಲ್ಯಾಂಡ್ಗೆ ಸಾರಿ ಗಂಡೋಲಾಗ ಆ್ಯಕ್ಸೆಸ್ ಇರುತ್ತೆ. ಅಲ್ಲಿಂದ ಹತ್ತಿ ನಾವು ಈ ಕಡೆ ಬರಬೇಕು. ಸೊ ಈಗ ಕಾಣ್ತಾ ಇದೆ ನೋಡಿ ಫುಲ್ yomiuriland ಜಿಯೋಲ್ಯುಮಿನೇಷನ್. ಈಗ ಹೋಗ್ತಾ ಹೋಗ್ತಾ ಹತ್ರಕ್ಕೆ ಫುಲ್ ಏರಿಯಾ ಕಾಣುತ್ತೆ ಇಲ್ಲಿಂದ. ಚೆನ್ನಾಗಿದೆ ವ್ಯೂ ಎಲ್ಲ. ಚೆರಿ ಬ್ಲಾಸಮಲ್ಲಿ ಒಂದ್ಸಲ ಬಂದು ಟ್ರೈ ಮಾಡಬೇಕು. 1000 ಚೆರಿ ಬ್ಲಾಸಮ್ಸ್ ಇರುತ್ತಂತೆ, ಅದು ಸ್ಪ್ರಿಂಗಲ್ಲಿರುತ್ತೆ. So that also should be a good visual experience. So twin towers ಕಾಣ್ತಾ, ಈಗ ನೋಡಿ ಇದೆಲ್ಲ ಕಾಣ್ತಾ ಇದೆ ಅರೇಂಜ್ಮೆಂಟ್ಸ್. ಶ್ರೈನಲ್ಲಿ ಏನೋ ಎಲ್ಲ ಡೆಕೋರೇಟ್ ಮಾಡಿದ್ದಾರೆ ಅದು ಕೆಳಗಡೆ.
20 ಮಿನಿಟ್ಸ್ ಅಂದರೆ
ಸೊ ಟ್ವಿನ್ ಟವರ್ಸ್ ಕಾಣ್ತಾ ಇದೆ. ಅದ್ರ ಪಕ್ಕ ಮಿಲ್ಕಿ ವೇ ಒಂದಿದೆ. ಮಿಲ್ಕಿ ವೇ ಮಾತ್ರ oh my god, I never dare to go in Milky Way.
ಪ್ಲೇಸ್ ಮಾಡಿರೋದು.
Full 360 ಡಿಗ್ರಿಯಲ್ಲಿ my god, I can't even <laughs> explain it. ಈಗ ಇದು ಕಾಣ್ತಾ ಇದೆ ನೋಡಿ bandit ರೋಲರ್ ಕೋಸ್ಟರ್ದು. ಜಸ್ಟ್ ಆ ಲೈನ್ ಅಬ್ಸರ್ವ್ ಮಾಡಿ ಹೆಂಗಿದೆ ಅಂತ, ಹೆಂಗೆ ಹೋಗಿದೆ ಅಂತ. ಹೋಗಿದ್ದು ಆಲ್ಮೋಸ್ಟ್ 3-4 ಮಿನಿಟ್ಸ್ ಅಷ್ಟೇ. ಸಖತ್ತಿತ್ತು ಮಾತ್ರ ಎಕ್ಸ್ಪೀರಿಯನ್ಸ್. ನೋಡಿ ಜಸ್ಟ್ ಅಬ್ಸರ್ವ್ ಮಾಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ನೋಡಿ ಇದೆಲ್ಲನೂ ಅದರದ್ದೇನೆ ರೋಲರ್ ಕೋಸ್ಟರ್ದೆ ಪಾತ್. ಇದಕ್ಕೂ ಎಲ್ಲ ಇಲ್ಯುಮಿನೇಷನ್ಸ್ ಹಾಕಿದ್ದಾರೆ. ವಂಡರ್ಫುಲ್ ಆಗಿತ್ತು.
ಬೇರೆ
ವಿಡಿಯೋ ಇಷ್ಟ ಆಗಿದರೆ, ಕಂಟೆಂಟ್ ಇಷ್ಟ ಆಗಿದ್ದರೆ please like, subscribe and share. Thank you.